ಹಾ ಅಮ್ಮ ತಾಯಿ ಒಚ್ತೀನಿ.
ಅಜ್ಜಿ ಹಾಡು ಹೇಳಕ್ ಹೋಗನ್ ಬಾ.
ಬೇಡ ಒತ್ತು.
ಸ್ನಾನ ಮಾಡ್ಕೊಬಿಡಿಯ ಬಾ.
ಒತ್ತು ಈ ಹಂಗೆ.
ಸ್ನಾನ ಸ್ನಾನ ನಾನೇ ಮೈಕ್ ತೊಳಸ್ತೀನಿ ಬಾ, ಇವಾಗ ಹೋಗೋಣ.
ಮೊಯ್ಸಕ ಹೆಂಗೆ ಚಂದಿ. ಅಲ್ಲ.
ಹಾ
ಈ
ಹಾ ಹೋಗೋಣ ಬಾ.
ಎದ್ ಕೂತ್ಕ.
ಎಷ್ಟು ತಕ್ಕಿದೆ ಶಾಂತಿ ಕೇಳ ಅಕ್ಕ ಶಾಂತಿ ಕಿದೆ.
ತುಂಬಾ ದಪ್ಪ ದಪ್ಪ ಉದ್ದುದ್ದ ಬೆಳ್ದೈತೆ ಉಗುರುಗಳು, ಯಪ್ಪ ದೇವ್ರ.
ಎಂಕೆ
ಹ್ಮ್
ಎಲ್ಲ ಮಾಡು.
ಮೆಲ್ಲ ಕಟ್ ಮಾಡ್ಲಾ? ಹ್ಞೂ ಆಯ್ತಜ್ಜಿ, ಮೆಲ್ಲ ಕಟ್ ಮಾಡ್ತೀನಿ.
ಒಂದ್ ಹಾಡು ಹೇಳು.
ಒಂದ್ ಹಾಡು ಹೇಳ್ತೀರಾ ನೀವು? ಹಾಡು ಹೇಳ್ರಿ ಒಂದ್ ಹಾಡು.
ಅಪ್ಪ.
ಏನಿಲ್ಲ ಅಲ್ಲೂ ಐತೆ ನಾಲ್ಕು ನಾಲ್ಕು.
ಹಾಂ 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 ಮಾತಾಡೋಕ್ಕಾಗಲ್ಲ.
ಮಾತಾಡಕ್ ಆಗಲ್ಲ. ಅಜ್ಜಿ ಅಜ್ಜಿ ಕುಡಿಬೇಡ ಕುಡಿಬೇಡ, ಕೈ ನೆನ್ಸ್ಕೊ ಅಷ್ಟೆ.
ಕುಡಿ ಕುಡಿ.
ಹ್ಮ್ ನೀರ್ ಬೇಕಾ ಕುಡಿಯಕ್ಕೆ? ಕುಡಿಯಕ್ ನೀರ್ ಕೊಡಿ ಒಂದ್ ಗ್ಲಾಸು. ನೋಡಿ ಕೈಯಲ್ಲಿ ಎಷ್ಟು ಗಲೀಜೈತೆ, ಇಷ್ಟು ಶುದ್ಧ ಉಗುರು ಇದ್ರೆ.
ಅವ ಅಪ್ಪ ಸಿಗು ಅವಾಗ.
ಹಾ ಹಾ ತಾಳೆ ನೀರು.
ಅಡುಗೆ ಸಂಗೀತ ಅಡುಗೆ ಬಾಳಿಲ್ಲ. ಅಯ್ಯೋ
ಹಾಡು ಹೇಳ್ಕೊಂಡು ಉಗುರು ಕಟ್ ಮಾಡ್ತಿದ್ವಿ. ಹೇಳಜ್ಜಿ ಜೋರಾಗಿ ಹೇಳು.
ಹಾಡು ಹಾಡಂದು ಅದಕ್ಕೆ
ಆಮೇಲೆ ಹ್ಮ್
ಇನ್ನು ಕಟ್ ಮಾಡು,
ಹ್ಮ್ ಕಟ್ ಮಾಡಿದ್ದೀನಿ.
ಇನ್ನೊಂದ್ಸರಿ ಮಾಡು.
ಇನ್ನು ಬೆಳೀತಿತ್ತು ಕಣಕ್ಕ.
ಹ್ಞೂ, ಅದು ದಿನ ಬೆಳೆಯುತ್ತಜ್ಜಿ.
ಅವಾಗ ಮಾಡಿದ್ದು
ಹ್ಞೂ, ಟಿಫನ್ ಮಾಡಿದ್ರಾ?
ಅವಾಗ ಮಾಡಿದ್ದು. ಹ್ಞೂ, ಪಲಾವ್ ಅದಕ್ಕೆ ಪಲಾವ್ ತಿಂದು ನಂಗೆ ಆಗಲ್ಲ.
ಪಲಾವು ಚೆನ್ನಾಗಿತ್ತಾ?
ಚೆನ್ನಾಗೈತೆ, ತಿನ್ನೋಕ್ಕಾಗ ಅದು ತಿನ್ನೋಕ್ಕಾಗಲ್ಲ ಹಂಗೆ.
ಏನ್ ಇಷ್ಟ ನಿಮ್ಗೆ?
ನಂಗೆ ಅನ್ನ ಸಾರು
ಅನ್ನ ಸಾರು ಇಷ್ಟನಾ? ಈಗ ಮಧ್ಯಾಹ್ನ ಅನ್ನ ರಸಮು.
ಬೇಡ,
ಮತ್ತೇನ್ ಬೇಕು?
ಏನು ಬೇಡ.
ಏನ್ ತಿಂತೀರಾ? ಏನ್ ಇಷ್ಟ ನಿಮ್ಗೆ?
ಇದು
ಏನ್ ಇಷ್ಟ?
ಕಿತ್ಲೇನು
ಕಿತ್ಲೆ ಹಣ್ಣು ಬೇಕಾ? ಅಷ್ಟೇನಾ? ಆಯ್ತಜ್ಜಿ, ಈಗ ಸ್ನಾನ ಮಾಡ್ಕೊಂಡು ಕಿತ್ಲೆ ಹಣ್ಣೆ.
ನಂಗೇನು ಬೇಡ. ಜಾಸ್ತಿ ತಿನ್ನಲ್ಲ, ಮಗ್ಗನ್ ತಿನ್ನಲ್ಲ.
ಯಾಕೆ?
ಉಂಡ್ರೆ ಮತ್ತೊಂದು ತನಕ ಹುಚ್ಚೆ.
ಹ್ಞೂ ಮಾಡಿ, ಪರವಾಗಿಲ್ಲ.
ಹ್ಞೂ,
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿರೋದು.
ಇದೊಂದು ಇದೊಂಚೂರು ಕಟ್ ಮಾಡಿ, ಇನ್ನೊಂಚೂರು
ಸೊ ನೋಡಿ, ಈ ತಾಯಿಗೆ ಎರಡೂ ಕಣ್ ಕಾಣಲ್ಲ, ನೋಡ್ಬೋದು ನೀವು. ಬಟ್ ತುಂಬಾ ಕಷ್ಟ ಇದೆ ಈ ಸೇವೆ ಮಾಡೋಕ್ಕೆ.
ಆ ಕೈ ಮಂಚ
ನಾವು ಹೇಳ್ದಷ್ಟು ಈಸಿ ಅಲ್ಲ.
ಆ ಕೈ ಮಂಚ ಕಟ್
ಮನೇಲಿ ಒಬ್ಬಿಬ್ರಿದ್ರೇ ತುಂಬಾ ಕಷ್ಟ. ನಮ್ದಲ್ಲಿ ನೂರ ಇಪ್ಪತ್ತೈದು ಜನ ಇದ್ದಾರೆ, ಅದು ಕಮ್ಮಿ ಮಾತಲ್ಲ ಬಿಡಿ. ನೋಡಿ, ಎರಡು ಕಣ್ ಕಾಣಲ್ಲ ಇರೋದು ಡೈಪರಿಂದನೂ ಚೇಂಜ್ ಮಾಡ್ಬೇಕಾಗುತ್ತೆ.
ಅಕ್ಕ
ಸ್ನಾನದಿಂದ, ಏರ್ ಕಟ್ಟಿಂದ, ನೈಲ್ ಕಟ್ಟಿಂದ, ಡೈಪರಿಂದನೂ ಪ್ರತಿದಿನ ನಮ್ಗಿಂತ ಕೆಲಸಗಳು. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you ಅಜ್ಜಿ.
ಅಕ್ಕ ಇನ್ನೊಂದು ಕಟ್ ಕಟ್ ಮಾಡಿ ಇನ್ನೊಂಚೂರು.
ಇನ್ನೊಂಚೂರು ಕಟ್ ಮಾಡ್ಲಾ? ಇನ್ನೊಂಚೂರು ಕಟ್ ಮಾಡಿದ್ರೆ ತುದಿ ಕಟ್ಟಾಗುತ್ತೆ ನೋಡು, ಉಗ್ರದು ಸಾಕಿಷ್ಟು. ಹಾ, ಹೇರ್ ಕಟ್ ಮಾಡೋಣ ನೋಡು, ತಲೆ ಎಷ್ಟೊಂದು ಬೆಳ್ಕೊಬಿಟ್ಟೈತೆ.
ಏನಾರವೇ.
ಹ್ಮ್, ಅದಕ್ಕೆ ಏನಾಗೈತಲ್ಲ, ಕಟ್ ಮಾಡ್ಬಿಡೋಣ ಅಜ್ಜಿ. ತುಂಬಾ ಜನ ಕೇಳ್ತಿದ್ರು ಯಾಕೆ ವಯಸ್ಸಾದಂಥವ್ರಿಗೆ ಹೇರ್ ಕಟ್ ಮಾಡಬೇಕು, ಬೋಡ ಮಾಡಿಸ್ಬೇಕು ಅಂತ. ಸೊ ನಾವೆಲ್ಲ ದಿನ ಸ್ನಾನ ಮಾಡ್ತೀವಿ, ದಿನ ಹೇರ್ ವಾಶ್ ಮಾಡ್ಕೊತೀವಿ, ನಮಗೆಲ್ಲ ಕೈ ಕಾಲೆಲ್ಲ ತುಂಬ ಆಕ್ಟಿವ್ ಇರುತ್ತೆ, ತೊಂದರೆ ಇಲ್ಲ. ಬಟ್ ವಯಸ್ಸಾದಂಥವ್ರಿಗೆ ನಾವು ಹೇರ್ ಕಟ್ ಮಾಡಲೇ ಇಲ್ಲ ಅಂದರೆ ತಲೆಗಳಲ್ಲಿ ಹುಳಗಳು ಸ್ಟಾರ್ಟ್ ಆಗುತ್ತೆ, ಏನ್ಗಳು ಸ್ಟಾರ್ಟ್ ಆಗುತ್ತೆ, ಡ್ಯಾಂಡ್ರಫ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಆಗಲೇ ಅಜ್ಜಿಗೆ ನೋಡಿ ಒಂದು ವಾರ ಆಗಿದೆ ಅನ್ಸುತ್ತೆ, ಅದ್ರ ಮೇಲೆ ನೋಡಿ ಸಣ್ಣ ಸಣ್ಣದ ಕೆಂಪುದಾದಂಥ ಗುಳ್ಳೆಗಳು, ಗಾಯಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದನೇ ಅವರಿಗೆ ಪ್ರತಿ ವಾರನೂ ಹೇರ್ ಕಟ್ ಆಗಿರ್ಬೋದು, ನೈಲ್ ನೈಲ್ ಕಟ್ ಆಗಿರ್ಬೋದು, ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಸ್ನಾನಗಳಾಗಿರ್ಬೋದು ಮಾಡಿಸ್ತಾನೆ ಇರ್ತೀವಿ. ತುಂಬಾ ಜನ ಕಮೆಂಟಲ್ಲಿ ಹಾಕ್ತಿದ್ರು ಯಾಕೆ ಲೇಡೀಸ್ಗೆಲ್ಲ ಹೇರ್ ಕಟ್ ಮಾಡೋದು ಅಂತ. ಸೊ ಇದೇ ಒಂದೇ ವಿನಾಕಾರಣ ಅಷ್ಟೇ ಅವ್ರಿಗೆ ಹೇರ್ ಕಟ್ ಮಾಡೋ ಅಂಥದ್ದು. ಮತ್ತು ನಮ್ಮಷ್ಟು ನೀಟಾಗೆಲ್ಲ ಇಟ್ಕೊಳಕ್ ಬರಲ್ಲ. ನಾವ್ ಎಷ್ಟೇ ಸ್ನಾನ ಮಾಡಿಸಿದ್ರು ಕಣ್ ಕಾಣ್ದಿರೋ ಇರೋಂಥವ್ರು ಅಲ್ಲೇ ಮಲಗೋದ್ರಿಂದ ತಾನಾಗ್ ತಾನೇ ತಲೆಗಳಲ್ಲಿ ಏನು ಉತ್ಪತ್ತಿ ಆಗುತ್ತೆ.
ಆಯ್ತು, ಸ್ನಾನಕ್ಕೆ ಹೋಗೋಣ, ಸ್ನಾನಕ್ಕೆ ಹೋಗೋಣ. ಹಾ ಹ್ಞೂ ಮಾಡಾಯ್ತು.
ಮಾಡು.
ಹಾ ಎಲ್ಲ ಮಾಡಿದೀನಿ. ಸ್ನಾನಕ್ಕೆ ಹೋಗೋಣ ಇವಾಗ. ಹಾ ನೋಡಿ, ಫೈನಲಿ ಅಜ್ಜಿ ಸ್ನಾನ ಆಯ್ತು. ಅಜ್ಜಿ ಸ್ನಾನ ಮಾಡ್ದ? ಖುಷಿ ಆಯ್ತಾ? ಹಾ ಖುಷಿ ಆಯ್ತಾ? ಅದಕ್ಕೆ ಇವಾಗ ಒಂದ್ ಹಾಡು ಹೇಳು.
ಅಕ್ಕ ಇದನ್ನು ಕಟ್ ಮಾಡಪ್ಪ.
ಹಾ ಮಾಡ್ತೀನಿ ಮಾಡ್ತೀನಿ, ಹಾಡು ಹೇಳು ಹೇಳು.
ಹಾಡೊಂದು ಆಡುವೆ ತಂದಿರ ತಂಡಿ ಚಿನ್ನ.
ಹಾ ಹಾಕಿದೀನಿ ಹಾಕಿದೀನಿ, ಹಾಡು.
ಹಾಡೊಂದು ಆಡುವೆ ತಂಗಿಯ ಕಡಿಯ ತಂಗಿಯ ಹಾಡುವೆ ಆಡೊಂದು ಆಡುವೆ ಬಾಯಿಲ್ಲ ಕಣಕೋ
ಬಾ ಇಲ್ವಾ? ಅಜ್ಜಿ ಈಗ ಫುಲ್ಲು ರೆಡಿಯಾಗಿ ಹೀರೋಯಿನ್ ತರ ಕಾಣ್ತವ್ರೆ ಅಲ್ವಾ ಅಜ್ಜಿ? ಹೀರೋಯಿನ್ ತರ ಕಾಣ್ತಿದ್ಯಾ? ಆರಾಮಾಗ ಐತಲ್ಲ ಈಗ ಮೈಯೆಲ್ಲ?
ಇದಕ್ಕೆ ಕಟ್ ಮಾಡು.
ಕಟ್ ಮಾಡೋಣ ಆಯ್ತು. ಕುಂಕುಮ
ನಂಗೇನು ಬೇಡ, ಕಿತ್ತು ಕೊಡಿ.
ಕಿತ್ಲೆ ಆಡ್ಬೇಕಾ? ಕಿತ್ಲೆ ಹಣ್ಣಾದ್ರೆ ತಗೋಬೇಕಾವ್ಯ?
ಆಹಾ, ಅಲ್ಲಿ ಎರಡು.
ಹ್ಮ್ ಯಾವ ಊರು?
ಹ್ಞೂ ಎಷ್ಟಿದ್ರೆ
ಹಾ,
ಎಷ್ಟಿದ್ರೆ ಹ್ಞೂ
ಎಸ್ ಇದ್ರೆ ಮಕ್ಳು ಯಾರು ಇಲ್ವಾ ಅಜ್ಜಿ ನಿಂಗೆ?
ಮೊಮ್ಮಕ್ಕಳಿದ್ರು, ಅವರೆಲ್ಲ ಹೋಗಿ ಬಿಟ್ಟು ನನ್ನ.
ಹ್ಮ್. ಯಾಕೆ?
ಯಾವಾಗ ಅವ ಅಣ್ಣರಿದ್ರು ಅವಾಗ ಹ್ಞೂ ಅವಾಗ ಸೊಸೆ ನಿಂಗೆ ಎಲ್ಲದು ಕೊಡ್ತಾರೆ, ಕಾಫಿ ಕೊಡ್ತಾರೆ, ಟೀ ಕೊಡ್ತಾರೆ, ಊಟ ಇಕ್ತಾರೆ, ಮಟನ್ ಇಕ್ತಾರೆ ಎಲ್ಲ ಹೇಳಿ ಬಿಟ್ಟೋದ್ರು ಸೊಸೆ.
ಹ್ಮ್ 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 ಯಾರ್ ಬಿಟ್ಟೋಗಿದ್ದು? ಸೊಸೆ ಬಿಟ್ಟೋದ್ರ ನಿಮ್ನ? ಮೊಮ್ಮಕ್ಳು ನೋಡಕ್ ಬಂದಿಲ್ಲ?
ಅವ್ರಿಲ್ಲ, ಮಗಳು ಇಲ್ಲ, ಚಿಕ್ಕ ಮಗಳು ಇಲ್ಲ, ದಾರಳಿ ಇಲ್ಲ, ಅಕ್ಕಿಗಳ ಮೊಮ್ಮಗಳು ಮೊಮ್ಮಗಳು ಮಗಳು ಮದುವೆ ಮಾಡಿದ್ರು.
ಮಗ್ಳು? ಹ್ಮ್. ಮತ್ ಯಾರು ಬಂದೇ ಇಲ್ಲ ಮೊಮ್ಮಕ್ಳು? ನಿಮ್ ಮೊಮ್ಮಕ್ಳು ನೀವ್ ಬೀದಿಲಿದ್ದಾಗ?
ಯಾ ಯಾರು ಬಂದಿಲ್ಲ. ಅವಾಗ ಬಂದಿದ್ರು.
ಎಷ್ಟ್ ಜನ ಮಕ್ಳು ನಿಮಗೆ?
ಅವ್ರಿಗೆ?
ಎಷ್ಟ್ ಜನ?
ನನಗೆ ಯಾರೂ ಇಲ್ಲ.
ಯಾರು ಇಲ್ಲ. ಇವಾಗ ಮೊಮ್ಮಕ್ಳು ಅವರೇ ಅಂದ್ರಿ?
ಮೊಮ್ಮಕ್ಕಳ.
ಹಾ.
ಹ್ಞೂ
ನಿಮ್ ಹೆಸರೇನಜ್ಜಿ?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ಸೂಪರ್ ನೇಮ್ ಮಹಾಲಕ್ಷ್ಮಿ ಅಂತ ಅಜ್ಜಿ ಹೆಸರು.
ಹಾಂ, ನಮ್ಮ ಅಣ್ಣ ಇದ್ದ, ನಮ್ಮ ಅತ್ತಿದ್ರು, ಅವರೆಲ್ಲ ತೀರೋರು.
ಈಗ ನಾವಿದೀವಿ, ತಲೆ ಕೆಡ್ಸ್ಕೊಬೇಡ ನಿಮ್ ಮಗ್ಳಂಗೆ.
ಅಲ್ಲ, ಅವರೆಲ್ಲ ಇದ್ರು, ಅವರೆಲ್ಲ ತೀರೋರು.
ಹ್ಮ್ ಹ್ಮ್
ಆರಾಧನೆ ಮಾಡಿದ್ರು, ವಸ್ತ್ರ ಇಟ್ಟಿದ್ರು, ಎಲ್ಲ ಉಂಡು ಮಟನ್ ಎಲ್ಲ ತಿಂದಿದ್ದೆ.
ಹ್ಮ್ ಹ್ಮ್ ಈಗೇನ್ ತಿಂತೀಯ?
ಕಿತ್ಲೇನು ಎಳ್ಳು.
ಕಿತ್ಲೆ ಹಣ್ಣು ತಿಂತೀಯಾ? ಬಾ ಕಿತ್ಲೆ ಹಣ್ಣು ತಮ್ಮಮ್ಮ ಎರಡು ಅಜ್ಜಿಗೆ. ಎಲ್ಲೈತ? ಹ್ಮ್ ಆಯ್ತು. ಆಯ್ತಾ? ಹೋಗೋಣ? ನಡ್ಕೊಂಡ್ ಬರ್ತೀಯಾ? ನಡಿಯಕ್ಕಾಗಲ್ವಾ? ಹೋಗ ನಿಮ್ ಜಾಗಕ್ಕೆ ಹೋಗೋಣ. ಮಲಿಕಂತೀರಾ? ಹ್ಮ್ ನಡಿ ಹೋಗೋಣ.
ಬೇಡ, ಕೂತ್ಕೊಳ್ಳಿ ಬಿಡಿ.
ಕೂತ್ಕೋತೀರಾ ಸ್ವಲ್ಪ ಹೊತ್ತು ಅಜ್ಜಿ?
ಸ್ವಲ್ಪ ಬಿಸ್ಲಾಗ ಕೂತ್ಕೋ ಅಜ್ಜಿ, ಸ್ವಲ್ಪ ಹೊತ್ತು ಕೂತ್ಕೋ.
ಸ್ವಲ್ಪ ಹೊತ್ತು ಬಿಸಿಲು ಕೂತ್ಕೋ.
ಕಿತ್ಲೆಹಣ್ಣು ತಗೊಂಡ್ ಕೊಡ್ತಾರೆ.
ಯಾವಾಗ್ಲೂ ಮಲ್ಕೊಂಡೇ ಇದ್ರೆ ಬೆನ್ನಲ್ಲೆಲ್ಲ ಗಾಯ ಆಗ್ಬಿಡುತ್ತೆ. ಹ್ಮ್ ಗಾಳಿ ಬೆಳಕಲ್ಲಿರ್ಬೇಕು, ಸ್ವಲ್ಪ ಬಿಸಿಲು ಬರ್ಬೇಕಜ್ಜಿ, ಆಯ್ತಾ? ನೀನ್ ಜೋರಾಗಿ ಒಂದ್ ಹಾಡು ಹೇಳಿದ್ರೆ ನಾನು ಕೇಳಿಸ್ಕೊಂಡ್ ಕೂತಿರ್ತೀನಪ್ಪ. ಹಾಡು ಹೇಳಲ್ಲ ಅಂತೀಯಾ?
ಹ್ಞೂ ಬಾ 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 ನೀರೇ ಹಾಂ ಉಗ್ರ ಇಲ್ಲ ಕಣಪ್ಪ.
ಏನಾಗೈತೆ? ನೀರ್ ಬೇಕಾ?
ಅಲ್ಲ, ಉಗ್ರ ನೀರೇ ಇಲ್ಲ.
ಹ್ಮ್
ಹಾಂ ಅಂಟು ಅಂಟು ಹೌದು, ಏನಿಲ್ಲ ನನಗೆ.
ಹ್ಮ್ ಆಯ್ತು.
ಅಜ್ಜಿ ಫುಲ್ ರೆಡಿಯಾಗಿ ಟಿಪ್ ಟಾಪ್ ಆಗಿ ರಾಣಿ ಥರ ಇದ್ದಾರೆ. ನಮ್ಮ ಕೈಯಲ್ಲಾದಷ್ಟು ನಿಸ್ವಾರ್ಥ ಸೇವೆಯನ್ನು ಮಾಡ್ತಿದ್ದೀವಿ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ನಿಮ್ಮ ಕೈಲಾದಂಥ ಏನು ಬೇಕಾದ್ರೂ ಜನಸ್ನೇಹ ಆಶ್ರಮಕ್ಕೆ ಒಂದು ಲೀಟ್ರ್ ಹಾಲು ಆಗಿರ್ಬೋದು, ರೇಷನ್ ಐಟಮ್ ಆಗಿರ್ಬೋದು, ಏನು ಬೇಕಾದ್ರೂ ಕೊಡ್ಬೋದು ನೀವು. Thank you. ಎಲ್ಲರಿಗೂ ಒಳ್ಳೇದಾಗಲಿ, ಭಗವಂತ ಅಜ್ಜಿಗೂ ಒಳ್ಳೇದು ಮಾಡಲಿ ಅಲ್ವಾ ಅಜ್ಜಿ? ಬಾಯ್ ಮಾಡ್ಬಿಡು, ಬಾಯ್ ಮಾಡು, ಒಂದು ಬಾಯ್ ಮಾಡು, ಬಾಯ್. <laughs> Thank you.